ಬೇಕು.
ಜೈ ಜವಾನ್! ಜೈ ಜವಾನ್! ಬೇಕೇ ಬೇಕು!
ಬೇಕೇ ಬೇಕು! ಬೇಕೇ ಬೇಕು!
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಕಬ್ಬಿಗೆ 3500 ಕೊಡಲೇಬೇಕು. 3500. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು!
ಈಗ ನಿರಂತರ 10 ದಿವಸ ಆತು, ಎಲ್ಲ ಕಡೆ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಕಬ್ಬಿನ ಬಿಲ್ಲಿನಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಇನ್ನೂವರೆಗೆ ಕಣ್ಣು ಮುಚ್ಚಿ ಕುಂತಿತ್ತು, ಇವತ್ತು ಕಣ್ಣು ತೆರೆದೈತಿ. ಕಣ್ಣು ತೆರೆದ ರೈತರ ಪ್ರತಿ ಜಿಲ್ಲೆ ಒಳಗ ರೋಡ್ ಮೇಲೆ ಕೂತಾರೋ. ಈ ತಕ್ಷಣ ಒಂದು 4-5 ಗಂಟೆ ಒಳಗಾಗಿ ಈ ರೈತರ ಬೇಡಿಕೆ 3500 ಐತಿ, ಅದನ್ನ ಕೊಡಿಸಿ ಫ್ಯಾಕ್ಟರಿಯವರಿಗೆ ಜೊತೆ ಮಾತಾಡಕತ್ತೀರಿ. 11 ಗಂಟೆಗೆ ಮಾತಾಡ್ರಿ, ಏನಾರೇ ವಜ್ಜೆ ಹಾಕಿ ಅದನ್ನು ಕೊಡಿಸುವಂತ ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿ ಅವರ ಮಾಡಲೇಬೇಕು. ಮಾಡಿ 5 ಗಂಟೆ ಒಳಗಾಗಿ ಈ ಪ್ರತಿ ಜಿಲ್ಲೆ ಒಳಗ ರೈತರು ಅನ್ಕೋತಾರಲ್ಲ ರೋಡ್ ಮೇಲೆ, ಅವರಿಗೆ ಖುಷಿ ಕೊಡುವಂತ ವ್ಯವಸ್ಥೆ ಸಿದ್ದರಾಮಯ್ಯನ ಸರ್ಕಾರ ಮಾಡ್ತೈತೆ ಅಂತೇಳಿ ಒಂದು ಆಸೆ ಇಟ್ಕೊಂಡು ಇನ್ನೂ ರೋಡ್ ಮೇಲೆ ಕೂತಿದ್ದೀವಿ. ಮತ್ತ ಈಗ 3-4 8 ದಿವಸ ಆತು, ಎಲ್ಲ ಕಡೆ ಬಂದ್ ಕರೆ ಕೊಟ್ಟ ಎಲ್ಲ ಕಡೆ ಹರಾಸ್ಮೆಂಟ್ ಆಗೈತಿ. ರೈತರು ಬೀದಿ ಒಳಗೆ ಬಿಸಿಲಲ್ಲಿ ನೆರಳಲ್ಲಿ ಕೂತಾರು. ಅದನ್ನೆಲ್ಲ ತಕ್ಷಣ ಇಟ್ಕೊಂಡ 5 ಗಂಟೆ ಒಳಗಾಗಿ ಇಡೀ ರಾಜ್ಯಂತ ರೈತರಿಗೆ ಒಂದು ಸುದ್ದಿ, ಸಿಹಿ ಸುದ್ದಿ ಕೊಡ್ತಾರಂತ ಕಾಯ್ತಾ ಇರ್ತೀವಿ.